ಹಾಯ್ ನಮಸ್ತೆ ಎಲ್ರಿಗೂ, welcome back to Leela's channel. Friends, ನಾನು ಇವತ್ತೊಂದು ಒಳ್ಳೆ ಅದ್ಭುತ ರೆಸಿಪಿ, ಹೊಸ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಿಕ್ಸಿ ಜಾರಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಬೆಣ್ಣೆ ಕಾಣಿಸ್ತಾ ಇದೆ ನಿಮಗೆ. ಆ್ಯಕ್ಚುಲಿ ಅದರೊಳಗಡೆ ಮಜ್ಜಿಗೆ ಇದೆ, ಗಟ್ಟಿ ಮಜ್ಜಿಗೆ. ನಾನು ಮಾಡ್ತಾ ಇರೋಂತಹ ರೆಸಿಪಿ ಹೆಸರು ಇವತ್ತು ಮೊಸರು ಖಾರ ಅಂತ ಅಂದ್ಬಿಟ್ಟು. ಮೊಸರಲ್ಲಿ ನಾವು ಕಡ್ದ್ಬಿಟ್ಟು ಸ್ವಲ್ಪ ಒಂದು ಎರಡು ಮೂರು ಸತಿ ಹಿಂಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕಡ್ದು ಅಥವಾ ಮ್ಯಾಶರಲ್ಲಿ ಬೇಕಾದರೂ ಕಡ್ಕೊಂಡು ಗಟ್ಟಿ ಮೊಸರನ್ನ ಮಜ್ಜಿಗೆ ಮಾಡಿಕೊಂಡೇ ಮಾಡೋದು. ಆ್ಯಕ್ಚುಲಿ ನಾನಿಲ್ಲಿ ನೋಡಿ ಮೊಸರು ಅಂದರೆ ಕೆನೆ ತೆಗ್ದು ತೆಗೆದು ಇಟ್ಟಿದ್ದೆ ಒಂದು ಐದು ದಿವಸದ್ದು. ಹಸು ಹಾಲು ತೊಗೋತೀವಿ ನಾವು ಡೈಲಿ, ಅದ್ರದ್ದು ಕೆನೆಯನ್ನು ತೆಗೆದುಬಿಟ್ಟು ಹೆಪ್ಪಾಕಿಟ್ಟಿದ್ದೆ. ಅದನ್ನು ನಾನು ಕಡ್ದಿದ್ದೀನಿ ನೋಡಿ, ಗಟ್ಟಿ ಮಜ್ಜಿಗೆ ಬಂದಿದೆ. ಅದರಿಂದ ನಾನು ಇವತ್ತು ಮೊಸರು ಖಾರನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಬೆಣ್ಣೆ ಬಂದಿದೆ. ಒಂದು ಐದು ದಿವಸದ್ದು ಕೆನೆ ತೆಗೆದಿಟ್ಟಿದ್ದೆ. ಆ್ಯಕ್ಚುಲಿ ಇದು ಬೆಣ್ಣೆ ತುಂಬಾ ಚ ಬೆಣ್ಣೆ ಅಂತ ಬೆಣ್ಣೆನೂ ಬರುತ್ತೆ, ಮಜ್ಜಿಗೆನೂ ಬರುತ್ತೆ ಅಂದ್ಬಿಟ್ಟು ನಾನು ಮಾಡ್ತೀನಿ. ಇವಾಗ ಸ್ವಲ್ಪ ಸಾಂಬಾರು ಇವತ್ತು ಅರ್ಜೆಂಟಿಗೆ ಏನಾದರೂ ಸಾರು ಮಾಡಬೇಕು ಅನ್ನಿಸ್ತು, ನಾನು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಈ ಇದು ಸಾರಲ್ಲ, ಆ್ಯಕ್ಚುಲಿ ಮೊಸರು ಖಾರ ಅಂತೀವಿ ಇದಕ್ಕೆ. ಇದ್ರ ಜೊತೆ ಸೈಡಿಗೆ ಒಂದು ಆಮ್ಲೆಟ್ ಇಟ್ಕೊಬಿಟ್ರೆ ಎಷ್ಟು ಒಂದು ತಟ್ಟೆ ಅನ್ನ ಹಾಕೊಂಡ್ರೂ ಖಾಲಿಯಾಗಿದ್ದೇ ಗೊತ್ತಾಗಲ್ಲ. ಮುದ್ದೆ ಆದರೆ ಎರಡು ಮುದ್ದೆ ಗ್ಯಾರಂಟಿ ಊಟ ಮಾಡ್ತೀರಾ. ಇದು ಅನ್ನಕ್ಕೆ ಮುದ್ದೆಗೆ ಅಷ್ಟೇ ಬರೋದು. ನೋಡಿ ಗಟ್ಟಿ ಇದೆ ಮಜ್ಜಿಗೆ, ಎಷ್ಟು ಗಟ್ಟಿ ಇದೆ ಅಂತ. ಇದಕ್ಕೀಗ ನಾನು ಸ್ಟವ್ ಮೇಲೆ ಒಂದು ಪಾನ್ ಇಟ್ಟಿದ್ದೀನಿ ನೋಡಿ, ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಈಸಿ ಗೊತ್ತಾ, ಅಷ್ಟು ಟೇಸ್ಟಿ ನಿಜವಾಗ್ಲೂ. ಇದನ್ನು ಹಾಗೆ ಲೋಟಕ್ಕೆ ಹಾಕೊಂಡು ಹಾಕೊಂಡು ಕುಡಿದ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಪಾನಲ್ಲಿ ಒಂದು ನಾಲ್ಕು ಕಾಳು ಮೆಣಸು ಹಾಕಿ ಹುರ್ಕೊಳ್ತಾ ಇದ್ದೀನಿ ನಾನು. ಸ್ಟವ್ ಅಂಟಿಸ್ಕೊಂಡಿದ್ದೀನಿ ನೋಡಿ. ಈಗ ಅದಕ್ಕೆ ಹಸಿ ಮೆಣಸಿನ್ಕಾಯಿ ನಾಲ್ಕು ಐದು ಹಾಕಿದ್ದೀನಿ ನಾನು. ನೀವು ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋಬೋದು, ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿದೆ ಟೇಸ್ಟು. ಅನ್ನಕ್ಕೆ ಮತ್ತು ಮುದ್ದೆಗೆ ಅಷ್ಟೇ ಬರುತ್ತೆ ಫ್ರೆಂಡ್ಸ್. ಇದು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಒಂಥರ ಈ ಬಾಯಿ ಕೆಟ್ಟಾಗೆಲ್ಲ ಇದನ್ನ ಮಾಡ್ಕೊಂಡು ಕುಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಒಂಥರ ಗಂಟ್ಲಿಗೂ ರಿಲ್ಯಾಕ್ಸ್ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ ಇದರಲ್ಲಿ. ಹಾಗಾಗಿ ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಮೆಣಸು ಕಾ ಇದು ಮೆಣಸಿನ್ಕಾಯಿ ಅಷ್ಟೇ ನೋಡಿ, ಒಂದು ಐದು ಆರು ಕೊತ್ತಂಬರಿ ಕಾಳು ಹಾಕಿದ್ದೀನಿ, ಒಂದು ಅರ್ಧ ಚಮಚ ಜೀರಿಗೆ. ಸ್ಟವ್ ಆಫ್ ಮಾಡಿ ಹಾಕೋಬೇಕು. ಕೊತ್ತಂಬರಿ ಕಾಳು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕೊತ್ತಂಬರಿ ಕಾಳು ಹಾಕೊಳಕ್ಕೆ ಹೋಗ್ಬಿಡಿ, ಅದೇ ಧನಿಯಾ ಬೀಜ ಅಂತೀವಲ್ಲ, ಸಾಂಬಾರು ಬೀಜ ಅದು. ನೋಡಿ ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಕೊತ್ತಂಬರಿ ಕಾಳು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ನೀವು ಕೊತ್ತಂಬರಿ ಸೊಪ್ಪೇನು ಹಾಕಲೇಬೇಕು ಅಂತಿಲ್ಲ ಇದಕ್ಕೆ. ಕೊತ್ತಂಬರಿ ಸೊಪ್ಪು ಸ್ಕಿಪ್ ಮಾಡಿ ಬೇಕಾದ್ರೆ ನಾಲ್ಕೈದು ಕಾಳು ಅಷ್ಟೇ ಧನಿಯಾ ಕಾಳು ಹಾಕೋಬೋದು. ಇದಿಷ್ಟೇ ನೋಡಿ, ಏನು ಹುರ್ಕೊಂಡಿದ್ದೀನಿ ಅಷ್ಟೇ. ಈಗ ಒಂದು ಕುಟಾಣಿಯಲ್ಲಿ ಹಾಕ್ಬಿಟ್ಟು ಕುಟ್ತಾಯಿದ್ದೀನಿ ನೋಡಿ ನಾನು. ಸ್ವಲ್ಪ ತಣ್ಣಗಾಗಲಿ, ಆ ನಂತರ ಕುಟಾಣಿ ಒಳಗಡೆ ಹಾಕೊಳ್ಳಿ. ನೋಡಿ ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಒಂದು ನಾಲ್ಕು ಐದು ಕೊತ್ತಂಬರಿ ಕಾಳು, ಒಂದು ನಾಲ್ಕು ಕಾಳು ಮೆಣಸು ಅಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ಇದಕ್ಕೆ ಕುಟ್ಟೋದಕ್ಕೆ. ಮತ್ತು ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು, ಹಾಕಿದರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ನೋಡಿ ಕುಟ್ಕೋಬೇಕು, ಸ್ವಲ್ಪ ನೈಸಾಗಿ ಕುಟ್ಕೊಳ್ಳಿ. ನೋಡಿ ಕುಟ್ಟಿದ್ದಾಯಿತು. ಇದು ಮಿಕ್ಸಿ ಜಾರಿಗೆ ಹಾಕಕ್ಕೆ ಬರಲ್ಲ, ಯಾಕಂದರೆ ಕಡಿಮೆ ಇರುತ್ತಲ್ಲ, ಹಾಗಾಗಿ ನೈಸ್ ಆಗಲ್ಲ. ಮತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟು ಇರಲ್ಲ. ಇದು ಕುಟ್ಟಿ ಮಾಡಿದ್ರೇ ತುಂಬಾ ಚೆನ್ನಾಗಿ. ಇದು ಹೆಸರು ಮೊಸರು ಖಾರ ಅಂತಾರೆ ಫ್ರೆಂಡ್ಸ್. ಇದು ಕುಟ್ಟಿದ್ದಾಯಿತು ನೋಡಿ. ಈಗ ಮಜ್ಜಿಗೆ ಇಟ್ಟಿದ್ನಲ್ವ, ಬೆಣ್ಣೆ ತೆಗೆದುಬಿಟ್ಟು ಅದರಲ್ಲಿ ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಅದನ್ನ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಆ ನಂತರ ಈ ಕುಟ್ಟಿರುವಂಥ ಖಾರ ಹಾಕ್ತಾಯಿದ್ದೀನಿ ನೋಡಿ ನಾನು.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಆಗಿರೋದು ಅದು. ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಲ್ವ, ಬೆಳ್ಳುಳ್ಳಿ, ಜೀರಿಗೆ, ಕಾಳು ಮೆಣಸು ಮತ್ತು ಕೊತ್ತಂಬರಿ ಕಾಳು ಒಂದು ನಾಲ್ಕು ಹಾಕಿದ್ದೀನಿ ಅಷ್ಟೇ. ನೋಡಿ, ಅದನ್ನು ತೊಳೆದ್ಬಿಟ್ಟು ಕುಟಾಣಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ. ಜಾಸ್ತಿ ನೀರು ಮಾಡಬೇಡಿ, ಇದು ಗಟ್ಟಿ ಇರಬೇಕು. ಗಟ್ಟಿ ಇದ್ರೇ ಚೆನ್ನಾಗಿ, ನೀರು ಜಾಸ್ತಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಾಗಲ್ಲ. ನೋಡಿ, ಸಖತ್ತಾಗಿದೆ ನಿಜವಾಗ್ಲೂ. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಈ ಒಗ್ಗರಣೆ ಕೂಡ ಆಪ್ಷನಲ್ಲು, ಬೇಕಾದರೆ ಕೊಡ್ಬೋದು ಅಥವಾ ಹಾಗೆ ಕೂಡ ನೀವು ಊಟ ಮಾಡ್ಬೋದು. ಇದು ಒಗ್ಗರಣೆ ಹಾಕಲಿಲ್ಲ ಅಂದ್ರೇ ಒಂಥರ ಚೆನ್ನಾಗಿ ಅನಿಸುತ್ತೆ ನನಗೇನೋ. ನಿಮಗೆ ಬೇಕಾದರೆ ಒಗ್ಗರಣೆ ಹಾಕೋಬೋದು. ನಾನು ಇಲ್ಲಿ ಇಲ್ಲಿ ಒಗ್ಗರಣೆ ಹಾಕ್ತಿದ್ದೀನಿ ಇವತ್ತು. ನೋಡಿ, ಒಂದು ಅರ್ಧ ಚಮಚ ಆಯಿಲು, ಸಾಸಿವೆ ಸ್ವಲ್ಪ, ಕರಿಬೇವು ಸೊಪ್ಪು ಮತ್ತು ಒಂದು ಸಣ್ಣದು ಈರುಳ್ಳಿ ನೋಡಿ ಸ್ಲೈಸ್ ತೆಳುವಾಗಿ ಹೆಚ್ಚು ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕು, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗುತ್ತೆ ಈರುಳ್ಳಿ. ಫುಲ್ಲೇನು ಫ್ರೈ ಮಾಡ್ಕೋಬೇಕಾಗಿಲ್ಲ. ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಆಫ್ ಮಾಡಿಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಇದು ಈರುಳ್ಳಿನ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಆಫ್ ಮಾಡ್ತಾಯಿದ್ದೀನಿ ಸ್ಟವ್ನ. ನೋಡಿ, ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ, ಇಷ್ಟಾದರೆ ಸಾಕಾಗುತ್ತೆ. ಈಗ ಅದೇ ಮಜ್ಜಿಗೆ ಸಾರಿಗೆ ನಾನು ಒಗ್ಗರಣೆ, ಮಜ್ಜಿಗೆ ಅಲ್ಲ ಸಾರಿ, ಕ ಮೊಸರು ಖಾರ ಇದು. ನೋಡಿ, ಆ ಒಗ್ಗರಣೆನ ಇದ್ರೊಳಗೆ ಹಾಕ್ತೀನಿ. ಕುದಿಸ್ತಾ ಇಲ್ಲ ನಾನು, ಹಸಿದೆ ಊಟ ಮಾಡೋಕ್ಕೆ ಚೆನ್ನಾಗಿ. ಇದು ಕುದಿಸ್ಬಾರ್ದು, ಇದು ಕುದಿಸಿದ್ರೆ ಟೇಸ್ಟ್ ಚೆನ್ನಾಗಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈರುಳ್ಳಿ ಇದು ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಬೇಕು. ಯಾಕೆಂದರೆ ಊಟ ಮಾಡುವಾಗ ಒಂದೊಂದು ಈರುಳ್ಳಿ ಸಿಕ್ಕರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಟೇಸ್ಟ್ ನೋಡೋಣ, ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ಅದ್ಭುತ. ಇದಕ್ಕೊಂದು ಆಮ್ಲೆಟ್ ಇಟ್ಕೊಂಡು ಸೈಡ್ಸಿಗೆ ತಿಂತಾಯಿದ್ರೆ ನಿಜವಾಗ್ಲೂ ಊಟ ಖಾಲಿಯಾಗಿದ್ದೇ ಗೊತ್ತಾಗಲ್ಲ. ಮುದ್ದೆ ಆದರೆ ಖಂಡಿತ ಎರಡೆರಡು ಮುದ್ದೆ ಊಟ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆ ಅನ್ನಕ್ಕೆ ಅಷ್ಟೇ ಬರೋದು. ಖಂಡಿತ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.